ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಭೂಗೋಳಶಾಸ್ತ್ರ ಮತ್ತು ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಇತ್ತೀಚೆಗೆ ಯಾರು ಭಾರತದ ಮುಖ್ಯಮಂತ್ರಿಯಾಗಿ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ಎರಡನೆಯವರಾಗಿದ್ದಾರೆ? ಸರಿಯಾದ ಉತ್ತರ ನವೀನ್ ಪಟ್ನಾಯಕ್. ನವೀನ್ ಪಟ್ನಾಯಕ್ ಅವರು. ಮೊದಲನೆಯವರು ಯಾರಪ್ಪ ಅಂದಾಗ ಜ್ಯೋತಿ ಬಸು. ನೋಡಿ, ಮೊದಲನೆಯವರು ಅಂತಂದಾಗ ಜ್ಯೋತಿ ಬಸು. ನಂತರ ಎರಡನೇ ಪ್ರಶ್ನೆ, T20 ಕ್ರಿಕೆಟ್ನಲ್ಲಿ 150 ವಿಕೆಟ್ಗಳನ್ನು ಪಡೆದ ಮೊದಲ ಆಟಗಾರ ಯಾರು? ಸರಿಯಾದ ಉತ್ತರ ಟಿಮ್ ಸೌಥಿ. ಟಿಮ್ ಸೌಥಿ. ನೋಡಿ, ನಂತರ ಮೂರನೇ ಪ್ರಶ್ನೆ, ಸಹಯೋಗ್ ಕೈಜಿನ್ ನೌಕಾಪಡೆಯ ಸಮರಾಭ್ಯಾಸ ಯಾವ ದೇಶಗಳಿಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಭಾರತ ಮತ್ತು ಜಪಾನ್. ಭಾರತ ಮತ್ತು ಜಪಾನ್ ದೇಶಗಳಿಗೆ ಸಂಬಂಧಿಸಿರುವಂತದ್ದು. ನೋಡಿ ವಿದ್ಯಾರ್ಥಿಗಳೇ, ಎಕ್ಸಲೆಂಟ್ ಇತಿಹಾಸ, ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ನಾಲ್ಕು ಭಾಗಗಳನ್ನ ವಿವರಣಾತ್ಮಕವಾಗಿ PC, PSI, FDA, SDA, KS ಮೇನ್ಸ್ಗೆ ಎಲ್ಲ ಅನುಕೂಲ ಆಗುವಂತ ಇರುವಂತಹ ಏಕೈಕ ಪುಸ್ತಕ. ಧಾರವಾಡ ಮತ್ತು ಬೆಂಗಳೂರಿನ ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ ಮತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲಿ ದೊರೆಯುತ್ತೆ ವಿದ್ಯಾರ್ಥಿಗಳೇ. ನೀವು ಕೊಂಡು ಅಧ್ಯಯನ ಮಾಡಿ ಅಂತ ಹೇಳ್ತೀನಿ ವಿದ್ಯಾರ್ಥಿಗಳೇ. ನಂತರ ಮೂರನೇ ಪ್ರಶ್ನೆ ನೋಡಿ, ನಾಲ್ಕನೇ ಪ್ರಶ್ನೆ, ವಿಶ್ವ ಆರ್ಥಿಕ ವೇದಿಕೆ ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ ಕ್ಲಾಸ್ ಶ್ವಾಬ್. ಕ್ಲಾಸ್ ಶ್ವಾಬ್. ಐದನೇ ಪ್ರಶ್ನೆ, ಯಾವುದು ಕಾಲಕಾಲಕ್ಕೆ ಎನರ್ಜಿ ಸ್ಟ್ಯಾಟಿಸ್ಟಿಕ್ಸ್ ಎಂಬ ಪ್ರಕಟಣೆಯನ್ನು ಹೊರತರುತ್ತದೆ ಅಂದಾಗ ಸರಿಯಾದ ಉತ್ತರ ಕೇಂದ್ರೀಯ ಅಂಕಿ ಅಂಶ ಸಂಸ್ಥೆ. ಕೇಂದ್ರೀಯ ಅಂಕಿ ಅಂಶ ಸಂಸ್ಥೆ. ಆರನೇ ಪ್ರಶ್ನೆ, ಯಾವ ಪಂಚವಾರ್ಷಿಕ ಯೋಜನೆಯಲ್ಲಿ ತುರ್ತು ಪರಿಸ್ಥಿತಿಯನ್ನು ವಿಧಿಸಲಾಯಿತು, ಹೊಸ ಚುನಾವಣೆಗಳು ನಡೆದವು ಮತ್ತು ಜನತಾ ಪಕ್ಷವನ್ನು ಆಯ್ಕೆ ಮಾಡಲಾಯಿತು? ಸರಿಯಾದ ಉತ್ತರ ಐದನೇ ಪಂಚವಾರ್ಷಿಕ ಯೋಜನೆ. ಐದನೇ ಪಂಚವಾರ್ಷಿಕ ಯೋಜನೆಯಲ್ಲಿ. ನಂತರ ಏಳನೇ ಪ್ರಶ್ನೆ, BK Chaturvedi ಸಮಿತಿಯು ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ತೈಲ ವಲಯದಲ್ಲಿ ಬೆಲೆ ಸುಧಾರಣೆಗಳು. ತೈಲ ವಲಯದಲ್ಲಿ ಬೆಲೆ ಸುಧಾರಣೆಗಳು. ಎಂಟನೇ ಪ್ರಶ್ನೆ, ಉಷ್ಣವಲಯದ ಸವನ್ನ ಪ್ರದೇಶದ ವಿಶಿಷ್ಟ ಹವಾಮಾನವಾಗಿದೆ. ಸರಿಯಾದ ಉತ್ತರ ಒಂದು ನಿರ್ದಿಷ್ಟ ಶುಷ್ಕ ಮತ್ತು ಆರ್ದ್ರ ಋತು. ಒಂದು ನಿರ್ದಿಷ್ಟ ಶುಷ್ಕ ಮತ್ತು ಆರ್ದ್ರ ಋತುವಾಗಿರುವಂತದ್ದು. ಒಂಬತ್ತನೇ ಪ್ರಶ್ನೆ, ದಕ್ಷಿಣ ಗೋಳಾರ್ಧದಲ್ಲಿ ಗಾಳಿಯು ಎಡಕ್ಕೆ ತಿರುಗಲು ಕಾರಣವೇನು? ಸರಿಯಾದ ಉತ್ತರ ಭೂಮಿಯ ಅಕ್ಷಭ್ರಮಣೆ. ಭೂಮಿಯ ಅಕ್ಷಭ್ರಮಣೆಯಿಂದ ಅದು ಎಡಕ್ಕೆ ತಿರುಗಲು ಮೂಲ ಕಾರಣವಾಗಿರುವಂತದ್ದು. ನಂತರ 10ನೇ ಪ್ರಶ್ನೆ, ಮಲಕ್ಕಾ ಜಲಸಂಧಿಯ ಮೂಲಕ ಪ್ರಯಾಣಿಸುವಾಗ ಯಾವುದನ್ನು ನೋಡಬಹುದು? ನೋಡಿ, ಸರಿಯಾದ ಉತ್ತರ ಸಿಂಗಾಪುರ. ನೋಡಿ ವಿದ್ಯಾರ್ಥಿಗಳೇ, ನೋಡಿ, ಮಲಕ್ಕಾ ಜಲಸಂಧಿ ಮೂಲಕ ನಾವು ಪ್ರಯಾಣ ಮಾಡುವಂತ ಸಮಯದಲ್ಲಿ ನಾವು ಸಿಂಗಾಪುರ ನೋಡ್ಕೊಂಡು ಹಂಗೆ ಹೋಗ್ಬಿಡ್ಬೋದು ವಿದ್ಯಾರ್ಥಿಗಳೇ. 11ನೇ ಪ್ರಶ್ನೆ, ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರ ವಲಸೆ ಕಾರ್ಮಿಕರ ನೋಂದಣಿಗಾಗಿ ಅತಿಥಿ ಪೋರ್ಟಲ್ ಪ್ರಾರಂಭಿಸಿದೆ? ಸರಿಯಾದ ಉತ್ತರ ಕೇರಳ. ಕೇರಳ ರಾಜ್ಯ ಪ್ರಾರಂಭಿಸಿದೆ. 12ನೇ ಪ್ರಶ್ನೆ, ಸ್ವಚ್ಛ ಸರ್ವೇಕ್ಷಣ್ ಪ್ರಶಸ್ತಿ 2023ರಲ್ಲಿ ಭಾರತದ ಯಾವ ನಗರ ಅತ್ಯಂತ ಸ್ವಚ್ಛ ನಗರವೆಂದು ಗುರುತಿಸಲ್ಪಟ್ಟಿದೆ? ಸರಿಯಾದ ಉತ್ತರ ಇಂದೋರ್. ಇಂದೋರನ್ನ ಗುರುತಿಸಿರುವಂತದ್ದು.
ನಂತರ 13ನೇ ಪ್ರಶ್ನೆ, ಭಾರತದ ಅತಿ ಉದ್ದವಾದ ಸಮುದ್ರ ಸೇತುವೆ ಅಟಲ್ ಸೇತುವೆ ಎಲ್ಲಿದೆ? ಸರಿಯಾದ ಉತ್ತರ ಮುಂಬೈನಲ್ಲಿದೆ. 14ನೇ ಪ್ರಶ್ನೆ, ಭಾರತದ ಅತಿದೊಡ್ಡ ನಾಗರಿಕ ವಿಮಾನಯಾನ ಕಾರ್ಯಕ್ರಮವಾದ ವಿಂಗ್ಸ್ ಇಂಡಿಯಾ 2024 ಯಾವ ನಗರದಲ್ಲಿ ಆಯೋಜಿಸಲಾಗಿದೆ? ಸರಿಯಾದ ಉತ್ತರ ಹೈದರಾಬಾದ್. ಸರಿಯಾದ ಉತ್ತರ ಹೈದರಾಬಾದ್ನಲ್ಲಿ. 15ನೇ ಪ್ರಶ್ನೆ, ಗಂಗಾಸಾಗರ ಮೇಳವನ್ನು ಪ್ರತಿ ವರ್ಷ ಯಾವ ರಾಜ್ಯದಲ್ಲಿ ಆಯೋಜಿಸಲಾಗುತ್ತದೆ? ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳದಲ್ಲಿ ಆಯೋಜಿಸಲಾಗುತ್ತದೆ. 16ನೇ ಪ್ರಶ್ನೆ, ಮಹತಾರಿ ವಂದನ್ ಯೋಜನೆ. ಮಹತಾರಿ ವಂದನ್ ಯೋಜನೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಛತ್ತೀಸ್ಗಢ. ಛತ್ತೀಸ್ಗಢ ರಾಜ್ಯಕ್ಕೆ ಸಂಬಂಧಿಸಿರುವಂತದ್ದು. 17ನೇ ಪ್ರಶ್ನೆ, ಭಾರತದಲ್ಲಿ ಸಂಸದೀಯ ಸರ್ಕಾರವಿದೆ, ಕಾರಣವೇನು? ಸರಿಯಾದ ಉತ್ತರ ಮಂತ್ರಿಮಂಡಲವು ಲೋಕಸಭೆಗೆ ಜವಾಬ್ದಾರಿಯಾಗಿದೆ. ನೋಡಿ, ಮಂತ್ರಿಮಂಡಲ ಲೋಕಸಭೆಗೆ ಜವಾಬ್ದಾರಿಯಾಗಿರುವುದರಿಂದ ಭಾರತದಲ್ಲಿ ಸಂಸದೀಯ ಸರ್ಕಾರ ಇರಲು ಕಾರಣವಾಗಿದೆ. 18ನೇ ಪ್ರಶ್ನೆ, ಭಾರತದ ಸಂವಿಧಾನದ ಪಾಲಕರು ಯಾರಾಗಿದ್ದಾರೆ? ಸರಿಯಾದ ಉತ್ತರ ಭಾರತದ ಸರ್ವೋಚ್ಚ ನ್ಯಾಯಾಲಯ. ಭಾರತದ ಸರ್ವೋಚ್ಚ ನ್ಯಾಯಾಲಯವಾಗಿರುವಂತದ್ದು. ನಂತರ 19ನೇ ಪ್ರಶ್ನೆ, ಭಾರತದ ಸಂವಿಧಾನದಲ್ಲಿ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯ ಪ್ರಚಾರವನ್ನು ಯಾವುದರಲ್ಲಿ ಸೇರಿಸಲಾಗಿದೆ? ಸರಿಯಾದ ಉತ್ತರ ರಾಜ್ಯ ನೀತಿ ನಿರ್ದೇಶಕ ತತ್ವಗಳಲ್ಲಿ. ರಾಜ್ಯ ನೀತಿ ನಿರ್ದೇಶಕ ತತ್ವಗಳಲ್ಲಿ ಸೇರಿಸಲಾಗಿದೆ. 20ನೇ ಪ್ರಶ್ನೆ, ಸಂವಿಧಾನದ ಯಾವ ಅನುಸೂಚಿಯಲ್ಲಿ ಪಕ್ಷಾಂತರ ವಿರೋಧಿ ನಿಬಂಧನೆಗಳಿವೆ? ಸರಿಯಾದ ಉತ್ತರ 10ನೇ ಅನುಸೂಚಿ. 10ನೇ ಅನುಸೂಚಿಯಲ್ಲಿರುವುದನ್ನು ನಾವು ಅಧ್ಯಯನ ಮಾಡ್ತೇವೆ. ನೋಡಿ ವಿದ್ಯಾರ್ಥಿ, ಹೀಗೆ ಕೇಳಿ ಅಧ್ಯಯನ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. Thank you.